ಹಾಯ್ ಫ್ರೆಂಡ್ಸ್, ಇವಾಗ ಅರೌಂಡು ಟೈಮು ಸುಮಾರೊಂದು ಹನ್ನೊಂದು ಗಂಟೆ ಆಗಿದೆ. ಫುಲ್ಲು ನಮ್ಮನೆ ನಾಯಿ ಎಲ್ಲ ಕೂಗ್ತಾಯಿದ್ವು. ಸೊ ಏನೋ ಹಂದಿ ಆ ಥರ ಬಂದಿರಬೇಕು ಅಂತ ಬಂದೆ ಈ ಥರ ರೋಡಲ್ಲಿ. ನೀವು ಇಲ್ಲಿ ನೋಡ್ಬೋದು, ಇದು ಫುಲ್ ಬೆಟ್ಟ ಆಯಿತಾ. ಇಲ್ಲಿಂದ ಅಲ್ಲಿ ತನಕ ಬೆಟ್ಟ, ಬಟ್ ಅಲ್ಲಿಂದ ಫುಲ್ ಅಲ್ಲಿ ತನಕ ರೋಡಿದೆ ಆಯಿತಾ. ಸೊ ಹಂದಿ ಬರಬೇಕು ಅಂತಂದ್ರೆ ಅವ್ರು ಮೇನ್ ಬರೋ ಜಾಗ ಇಲ್ಲಿಂದನೇ. ಅಂದರೆ ಇಲ್ಲಿ ಫುಲ್ಲು ಫಾರೆಸ್ಟ್ ಇದೆ, ಮತ್ತು ಈ ಕಡೆ ಸ್ವಲ್ಪ ಖಾಲಿ ಇದೆ, ಬಟ್ ಇದು ಮೇನ್ ಜಾಗ, ಇದಿಷ್ಟು ಜಾಗ. ಈ ಬೆಳಕು ಮಾಡ್ತಿದ್ದೀನಿ ನೋಡಿ, ಇದಿಷ್ಟು ಮೇನ್ ಜಾಗ. ಅವ್ರು ಬಂದರೆ ನೈಂಟಿ ನೈನ್ ಪರ್ಸೆಂಟ್ ಇಲ್ಲಿಂದನೇ ಬರಬೇಕು, ಇಳಿಬೇಕು ಆಯಿತಾ. ಸೊ ನಮ್ಮನೆ ನಾಯಿನ ಕರ್ಕೊಂಡು ಬಂದಿದ್ದೀನಿ. ನೀವು ಒನ್ ಟೈಮ್ ಅವ್ರು ದಿಕ್ಕು ತಪ್ಪಿಸ್ಬಿಟ್ರೆ ಈ ಥರ, ಈಗ ಅವರು ಬರ್ತಾ ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಮೀನ್ಸ್ ಏನು ಸೌಂಡ್ ಕೇಳಿಲ್ಲ ನನಗೆ, ಬಟ್ ನಾಯಿಗಳು ಫುಲ್ ಕೂಗ್ತಾಯಿದ್ವು. ಸೊ ಮೇ ಬಿ ಬರ್ತಿರೋದು ಅಂತ ಬಂದೆ. ಈ ಥರ ಬರ್ತಿರ್ಬೇಕಾದ್ರೆ ಒಂದು ಸ್ವಲ್ಪ ಹಿಂಗೆ ದಿಕ್ಕು ತಪ್ಪಿಸ್ಬಿಟ್ರೆ ಅವರಿಗೆ, ಅವ್ರು ಬರೋದೇ ಇಲ್ಲ ಇನ್ನೊಂದು ವಾರ ಆಯಿತಾ. ನೋಡ್ಬೋದು, ಹಿಂಗೆ ಸುಮ್ಮನೆ ವಾಕಿಂಗ್ ಮಾಡ್ಕೊಂಡು ಹೋಗೋದಷ್ಟೇ. ಅವ್ರಿಗೆ ಗೊತ್ತಾಗಬೇಕು ಏನೋ ಮನುಷ್ಯರಿದ್ದಾರೆ ಅಂತ. ನೋಡೋಣ ವರ್ಕೌಟ್ ಆಗತ್ತಾ ಅಂತ.